ಇವತ್ತು ಲಕ್ಷಾಂತರ ಜನ ಮಕ್ಕಳಿದ್ದಾರೆ ನನಗೆ. ನಾನು ಈ ಅವಾರ್ಡ್ ತಗೊಂಡಾಗ ನನ್ನ ತಂದೆ ತಾಯಿ ಗ್ಯಾಪ್ನ ಬಂದ್ರು. ನನ್ನ ಎಲ್ಲಾರ್ಗು ತಂದೆ ತಾಯಿ ಕಿತ್ಕೊಂಡ್ರು, ನನ್ಗೆ ಯಾಕಪ್ಪ ಭಗವಂತ ನನ್ನ ತಂದೆ ತಾಯಿನ ಕಿತ್ಕೊಂಡೆ. ನನ್ನ ತಂದೆ ತಾಯಿ ಏನಾದ್ರು ಇದ್ದಿದ್ರೆ ನಿಜವಾಗ್ಲೂ ಆ ನನ್ನ ಅವಾರ್ಡ್ಗಳು ತಗೊಂಡಿದ್ದು ಎಷ್ಟು ಖುಷಿ ಪಡೋರು. ಬಟ್ ಆದ್ರೆ ನಾನು ಅದನ್ನ ತಲೆ ಕೆಡ್ಸ್ಕೊಂಡ್ಲಿಲ್ಲ. ಸ್ವಲ್ಪ ಮನ್ಸಿಗೆ ನೋವಾಯ್ತು. ಇವತ್ತು ನಾನು ಭಕ್ತರಲ್ಲೇನೆ ತಂದೆ ತಾಯಿ ರೂಪದಲ್ಲಿ ಮಕ್ಕಳನ್ನ ಎಲ್ಲಾರನ್ನೂ ನಾನು ಅವ್ರಂತೆ ಕಾಣ್ತೀನಿ. ನನ್ ತುಂಬಾ ಕಾ ನನ್ ಕಾಡುತ್ತೆ ಸರ್ ಈ ನೆನಪು.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ renuka devi yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ನನ್ನ ಮಕ್ಕಳು ಬೆಳೆದ್ರೆ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ನಾನು ಅದ್ರ ಬಗ್ಗೆ ಹೇಳಲ್ಲ. ಇನ್ನೊಂದೇನು ಅಂದರೆ, ಮಕ್ಕಳು ಇಲ್ಲಿ ಬಂದಿರೋರು ಕೈಯಲ್ಲಿ ಕೆಲಸ ಇಲ್ದಂಗೆ ಖಾಲಿ ಕೂತಿರೋರು ಎಷ್ಟೋ ಜನ ಇದ್ದರು. ಇವತ್ತು ಬೈಕ್ ತಗೊಂಡಿದ್ದಾರೆ, ಆಮೇಲೆ ಕಾರ್ ತಗೊಂಡಿದ್ದಾರೆ, ಆಮೇಲೆ ಒಬ್ಬರು ಟಿ ಟಿ ಗಾಡಿ ತಗೊಂಡಿದ್ದಾರೆ, ಒಬ್ಬರು ಟಾಟಾ ಎ ಸಿ ತಗೊಂಡಿದ್ದಾರೆ, ಒಬ್ಬರು ಆಟೋ ತಗೊಂಡಿದ್ದಾರೆ, ಆಮೇಲೆ ಒಬ್ಬರು ಲಾರಿ ತಗೊಂಡಿದ್ದಾರೆ, ಒಬ್ಬರು ಬಸ್ಸು ತಗ ಬಸ್ಸು ಏಜೆನ್ಸಿ ಏನೋ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಈ ಒಂದು ತಿಂಗಳಲ್ಲಿ ಆಗುತ್ತೆ ಅಂತ ಅವರು ಕೂಡ ನನಗೆ ಬಂದು ಹೇಳಿದ್ದಾರೆ. ಕೈಯಲ್ಲಿ ಕೆಲಸ ಇಲ್ದವರು ಸೋಂಬೇರಿತನವಾಗಿದ್ದಂಥ ಕಂತವರು ಈ ಗಾಡಿಗಳನ್ನ ತಗೊಂಡು ಇವತ್ತು ಇವತ್ತು ನೋಡಿ, ಯಾರೋ ಒಬ್ಬರು ಭಕ್ತರು ನನ್ನ ಸಾಲ ಎಲ್ಲ ತೀರಿಸ್ತಮ್ಮ, ನಾನು ಅಕ್ಕಿ ಮೂಟೆ ತಂದಿದ್ದೀನಿ ಅಂತ ನಾಲ್ಕು ಮೂಟೆ ಅಕ್ಕಿ ತಂದು ಕೊಟ್ಟರು. ಇದೆಲ್ಲ ಪವಾಡಗಳು ತುಂಬ ಜನಕ್ಕೆ ಸರ್. ತಗೊಂಡಿರೋರು ಎಲ್ಲರೂ ಕೂಡ ಫೇಲ್ಡ್ ಅಂತ ಯಾರೂ ಹೇಳಿಲ್ಲ. ತುಂಬ ಜನಕ್ಕೆ ಪವಾಡ ಆಗ್ತಿದೆ. ಬಟ್ ಆದರೆ ಏನು ಪವಾಡ ಅಂತ ನನಗೆ ಗೊತ್ತಿಲ್ಲ, ಅದು ಎಲ್ಲ ನಮ್ಮ ಅಮ್ಮನ ಪವಾಡ ಮಾಡ್ತಾ ಇರೋದು. ಗೌರ್ಮೆಂಟ್ ಅಧಿಕಾರಿಗಳು ಒಬ್ಬರಿಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಇರಲಿಲ್ಲ. ಅವರು ಸತತ ನನ್ನ ಹತ್ರ ನಾಲ್ಕೈದು ತಿಂಗಳು ಬಂದರು. ನಾಲ್ಕೈದು ತಿಂಗಳು ಬಂದಾಗೂ ಕೂಡ ಲಾಸ್ಟ್ ಫೈನಲ್ ಒಳಗಡೆ, ಅಮ್ಮ ನಾನು ನಾಲ್ಕೈದು ತಿಂಗಳಿಂದ ಬಂದಿದ್ದೀನಿ, ನನಗೆ ಕೆಲಸ ಆಗಲಿಲ್ಲ ಅಂತ ಅವ್ರ ಬಾಯಲ್ಲಿ ಬಂತು ಆ ಮಾತು. ಆ ಮಾತು ಕೇಳಿ ನಾನು ತುಂಬ ನೊಂದ್ಕೊಂಬಿಟ್ಟೆ ಆವತ್ತಿನ ದಿನ, ಯಾಕೆ ನಿಮ್ಮ ಕೆಲಸ ಆಗಿಲ್ಲ ಅಂತ. ತಿರ್ಗಾ ನಾನು ಅವ್ರನ್ನ ಕರ್ಕೊಂಬಂದು ನೋಡಿ, ಅವ್ರು ಬರಲ್ಲ ಅಂದರು. ನೋಡಿ ಎಂತೆಂಥದ್ದು ಮಾಡಿದ್ದೀರಾ, ಇಷ್ಟು ದಿನನೇ ಬಂದು ಒಂದು ದಿನಕ್ಕೆ ಯಾಕೆ ನೀವು ಬರಲ್ಲ ಅಂತೀರಾ? ನಾಳೆ ಅಮಾವಾಸ್ಯೆ ಇದೆ, ನೀವು ಖಂಡಿತವಾಗ್ಲೂ ನೀವು ನಾಳೆ ಅಮಾವಾಸ್ಯೆ ದಿನ ಬರಲೇಬೇಕು ನೀವು ನೀವು ದುಡ್ಡೇ ಕೊಡಬೇಡಿ, ನಾನು ಮೊರೆ ನೀರು ಹಾಕ್ತೀನಿ ಅಂದ್ಬಿಟ್ಟು ಅವ್ರಿಗೆ ಮೊರೆ ನೀರು ಹಾಕ್ದೆ. ವಯಸ್ಸು ಹುಡುಗ ತುಂಬ ಹತ್ಕೊಂಬಿಟ್ಟ ಸರ್. ಅವನು ಎಕ್ಸಾಮ್ ಬರೆದು ದುಡ್ಡು ಕಟ್ಟಿ ಅವನು ಗೌರ್ಮೆಂಟ್ ಕೆಲಸ ಆಗಲಿಲ್ಲ ಅಂದ್ಬಿಟ್ಟು ಆಮೇಲೆ ನಾನೇ ಬಿಡಲಿಲ್ಲ, ನಾನು ಮೊರೆ ನೀರು ಹಾಕ್ದೆ. ಮೊರೆ ನೀರು ಹಾಕ್ಬಿಟ್ಟು ಅವನಿಗೆ ನನ್ನ ಕೈಯಿಂದ ನಾನೇ ಒಂದು ತ ಯಂತ್ರ, ಇಲ್ಲಿ ದೇವಸ್ಥಾನದಲ್ಲಿ ಯಂತ್ರ ಕೊಡ್ತೀವಿ ಸರ್, ಯಂತ್ರ ಹಾಕಿದೆ. ಯಂತ್ರ ಹಾಕಿದ್ಮೇಲೆ ತಾಯಿ ಜಗನ್ಮಾತೆ renuka devi yellamma, ಈ ಬಾಲಕ ನನ್ನ ನಂಬಿ ಬಂದಿಲ್ಲಮ್ಮ, ನಿನ್ನ ನಂಬಿ ಬಂದಿದ್ದಾನೆ, ನನ್ನ ಮುಖಾಂತರ ಇವನಿಗೆ ದಾರಿ ಬಿಟ್ಕೊಡು ತಾಯಿ. ಹತ್ತು ಬೆಳಗ್ಗೆನೇ ಸರ್ ಅವನಿಗೆ ಗೌರ್ಮೆಂಟ್ ಕೆಲಸ ಆಯಿತು. ಹತ್ತು ಬೆಳಗ್ಗೆನೇ ಆಯಿತು. ಬೆಳಗ್ಗೆನೇ ಆಗಿ ಬೇಕಾದ್ರೆ ನೋಡ್ಬೋದು ನೀವು. ಫಸ್ಟು ನಾನು ಬರೀ ಚಿಕ್ಕದಾಗಿ ಒಂದು ಮಾತಂಗಿಗೆ ಒಂದು ಇದಕ್ಕಿದೆ, ಅವನು ಆಚೆ ಕಡೆ ನಿಂತ್ಕೊಂಡು ಅಮ್ಮ ನನ್ನ ಕೆಲಸ ಆಯಿತು, ನಿನ್ಗೇನು ಬೇಕು ಕೇಳು ಅಂತ. ಆವಾಗ ಅಲ್ಲಿ ನಿಂತ್ಕೊಂಡು ಅಪ್ಪ ನನಗೇನು ಬೇಡಪ್ಪ, ದೇವ್ರಿಗೊಂದು ಬೆಳ್ಳಿ ಮುಕ್ಕೋಡ ಮಾಡಿಸ್ಕೊಡಪ್ಪ ಅಂತ ಒಂದೂವರೆ ಕೆ ಜಿ ಬೆಳ್ಳಿ ಹಾಕಿ ಮುಕ್ಕೋಡ ಮಾಡಿಸ್ಕೊಟ್ಟಿದ್ದಾನೆ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ಶ್ರೀ renuka devi yellamma ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಬರುವ ಭಕ್ತರಿಗೆ ಅನೇಕ ರೀತಿಯಲ್ಲಿ ಆಶೀರ್ವದಿಸಿ ದಿನನಿತ್ಯ ಪವಾಡಗಳನ್ನು ಸೃಷ್ಟಿಸುತ್ತಿದ್ದಾಳೆ. ಈ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಎಂಥದ್ದೇ ಕಷ್ಟಗಳಾಗಲಿ ಈ ತಾಯಿಯ ಬಳಿ ಬೇಡಿಕೊಂಡರೆ ಕ್ಷಣ ಮಾತ್ರದಲ್ಲಿ ಕಷ್ಟಗಳು ದೂರವಾಗುವುದು ಸತ್ಯ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ಪ್ರಶಸ್ತಿ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೆ ಮನೆ ಕುಂತಿರೋರ್ಗೆಲ್ಲರಿಗೂ ಪ್ರಶಸ್ತಿ ಕೊಡಲ್ಲ, ಸುಮ್ಮ ಸುಮ್ಮನೆ ಇರೋರಿಗೆಲ್ಲ ಒಂದು ಪ್ರಶಸ್ತಿಗಳು ಕೊಡಲ್ಲ. ಇವತ್ತು ನನಗೆ ಡಾಕ್ಟ್ರೇಟ್ ಅವಾರ್ಡ್ ಆಯಿತು ಅಂದರೆ ಅದು ಖುಷಿನೇ. ಯಾಕೆ ಅಂದರೆ ನಾನು ಮಾಡೋ ಕೆಲಸ ಕಾರ್ಯಗಳಿದಾವಲ್ಲ, ನಾನು ಸಮಾಜ ಸೇವೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಗುರುತಿಸಿ ನನಗೆ ಡಾಕ್ಟ್ರೇಟ್ ಅವಾರ್ಡ್ ಕೊಟ್ಟರು. ಆಮೇಲೆ ಸಾವಿತ್ರಿಬಾಯಿ ಫುಲೆ ಅದು ಅವಾರ್ಡ್ ಕೊಟ್ಟರು, ಮತ್ತು ಧರ್ಮಜ್ಯೋತಿ ಪ್ರಶಸ್ತಿ ಕೊಟ್ಟರು, ಮತ್ತು ಭಾರತ ಸೇವಾ ರತ್ನ ಪ್ರಶಸ್ತಿ ಕೊಟ್ಟರು, ಮತ್ತು ಕರ್ನಾಟಕ ರಕ್ಷಣೆ ಇದರಿಂದ ಕೊಟ್ಟರು, ಮಾನವನ ಹಕ್ಕು ಪ್ರಶಸ್ತಿ ಅದನ್ನು ಕೊಟ್ಟರು. ಇನ್ನು ಏನೇನೋ ಪ್ರಶಸ್ತಿಗಳೆಲ್ಲ ಅವ್ರು ನನ್ನ ಕರ್ಕೊಂಡೋಗಿ ಸನ್ಮಾನ ಮಾಡಿ ನಾನು ಮಾಡ್ತಾ ಇರೋದಕ್ಕಿಂತ ಸಮಾಜ ಸೇವೆಗೆ ನೋಡಿ ಖುಷಿ ಆಗುತ್ತೆ ಸರ್. ಇದು ನಮ್ಮ ತಂದೆ ತಾಯಿ ಬದುಕಿದ್ರೆ ಅವ್ರು ಎಷ್ಟು ಖುಷಿ ಪಡೋರೋ ಏನೋ, ಅದೆಲ್ಲ ಖುಷಿ ಆಗುತ್ತೆ. ನನಗೆ ಹೇಳ್ಕೊಳಕ್ಕಾಗಲ್ಲ, ಅದನ್ನು ನಾನು ವರ್ಣನೆ ಮಾಡೋಕ್ಕಾಗಲ್ಲ. ಇವತ್ತು ಲಕ್ಷಾಂತರ ಜನ ಮಕ್ಕಳಿದ್ದಾರೆ ನನಗೆ. ನಾನು ಈ ಅವಾರ್ಡ್ ತೊಗೊಂಡಾಗ ನನ್ನ ತಂದೆ ತಾಯಿ ಜ್ಞಾಪನ ಬಂದರು. ನನ್ನ ಎಲ್ಲರಿಗೂ ತಂದೆ ತಾಯಿ ಕಿತ್ಕೊಂಡ್ರು, ನನ್ಗ್ಯಾಕಪ್ಪ ಭಗವಂತ ನನ್ನ ತಂದೆ ತಾಯಿನ ಕಿತ್ಕೊಂಡೆ. ನನ್ನ ತಂದೆ ತಾಯಿ ಏನಾದರೂ ಇದ್ದಿದ್ರೆ ನಿಜವಾಗ್ಲೂ ಆ ನನ್ನ ಅವಾರ್ಡ್ಗಳು ತೊಗೊಂಡಿದ್ದು ಎಷ್ಟು ಖುಷಿ ಪಡೋರು. ಬಟ್ ಆದರೆ ನಾನು ಅದನ್ನು ತಲೆ ಕೆಡಿಸ್ಕೊಳ್ಲಿಲ್ಲ. ಸ್ವಲ್ಪ ಮನ್ಸಿಗೆ ನೋವಾಯಿತು. ಇವತ್ತು ನಾನು ಭಕ್ತರಲ್ಲೇ ತಂದೆ ತಾಯಿ ರೂಪದಲ್ಲಿ ಮಕ್ಕಳನ್ನ ಎಲ್ಲರನ್ನೂ ನಾನು ಅವ್ರಂತೆ ಕಾಣ್ತೀನಿ.
ನಾನು ತುಂಬ ಕಾ ನನಗೆ ಕಾಡುತ್ತೆ ಸರ್ ಈ ನೆನಪು, ಈ ಅವಾರ್ಡ್ಗಳ್ದು ನೆನಪು ತುಂಬ ಕಾಡುತ್ತೆ ನನಗೆ. ಬಟ್ ಆದರೆ ಎಲ್ಲರೂ ನನ್ನ ಬಗ್ಗೆನೇ ಕೆಟ್ಟದಾಗೆ ಹೇಳಿದ್ರು, ನಾನು ಅದಕ್ಕೇನು ಜಗ್ಲಿಲ್ಲ. ಹೇಳೋರೆಲ್ಲ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಸುಮ್ಮನೆ ಆದೆ. ಬಟ್ ಅದೇ ಅವಾರ್ಡ್ಗಳು ಕೊಟ್ಟಾಗ ನನಗೆ ಸಾಕಷ್ಟು ಖುಷಿ ಆಯಿತು. ನನಗೆ ಅವಾರ್ಡ್ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಅಧಿಕಾರಿ, ಆ ಪುಣ್ಯವಂತನಿಗೆ ಆ ತಾಯಿ ಹತ್ರ ಹೂವು ಕೇಳ್ತೀನಿ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ, ಅವ್ರ ಕುಟುಂಬಸ್ಥರು ಚೆನ್ನಾಗಿರಲಿ, ನನ್ನನ್ನು ನಾನು ಮಾಡತಕ್ಕಂಥ ಸೇವೆಗಳನ್ನ ಗುರುತಿಸಿ ನನ್ನನ್ನು ಕರ್ಕೊಂಡೋಗಿ ಸಮಾಜದಲ್ಲಿ ಒಂದು ಅವಾರ್ಡ್ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮನಿಗೆ ಆ ತಾಯಿ ಅನುಗ್ರಹ ನೂರು ವರ್ಷ ಚೆನ್ನಾಗಿರಲಿ ಅಂತ ನಾನು ಆಶೀರ್ವಾದ ಆಶೀರ್ವಾದ ಮಾಡ್ತೀನಿ. ಹಾಗೆಯೇ ನನಗೆ ಸಿಕ್ಕಂಥ ಅವಾರ್ಡ್ಗಳು, ನನಗೆ ಕೊಡ್ತಾ ಇರ್ತಕ್ಕಂಥ ಗೌರವಗಳು, ನನ್ನ ದೇವಸ್ಥಾನಕ್ಕೆ ಬರೋ ಭಕ್ತರು, ಆ ಮಕ್ಕಳು ಕಷ್ಟದಲ್ಲಿರೋರು ಅವ್ರಿಗೂ ಕೂಡ ಸಿಗಲಿ ಅಂತ ಹೇಳ್ತೀನಿ ನಾನು. ನಮ್ಮ ತಂದೆ, ನಾನು ಹುಡುಗ ಹುಟ್ಟಿದಾಗ ಬಂದೆ ನಾನು ಊರಿಗೆ. ಊರಿಗೆ ಬಂದಾಗ ಕೆಲವರೆಲ್ಲ ನನ್ನನ್ನು ನೋಡಿ ಆಡ್ಕೊಂಡ್ರು, ನನ್ನನ್ನು ಅವಮಾನ ಮಾಡಿದ್ರು. ನಾನು ಅದಕ್ಕೆಲ್ಲ ಅವಮಾನ ಆಗಲಿಲ್ಲ. ನಮ್ಮ ತಾಯಿ ನನ್ನನ್ನು ಬಿಟ್ಟು ದೂರ ಹೋದಾಗ ನಮ್ಮ ತಂದೆ ಒಂದೇ ಮಾತು ಹೇಳಿದ್ದು. ನಮ್ಮ ತಂದೆ ಒಬ್ಬರೇ ಇದ್ದು ಗುಡಿಸ್ಲು ಮನೇಲಿ. ಅಪ್ಪ ನಾನು ಈ ಥರ ಆಗಿ ಬಂದಿದ್ದೀನಪ್ಪ ಅಂತ ಅಂದಾಗ ನಮ್ಮ ತಂದೆ ಒಂದು ಮಾತು ಹೇಳಿದ್ರು, ಥೂ ನಿನ್ನ ಹುಲಿ ಹೊಟ್ಟೆ ಒಳಗಡೆ ಇಲಿ ಹುಟ್ಟಿದೆಯಲ್ಲ ಅಂತ ಅಂದರು. ಆವಾಗ ನನಗೆ ಏನು ಮಾತಾಡೋಕ್ಕಾಗಲಿಲ್ಲ. ನಮ್ಮ ತಂದೆ ನನ್ನನ್ನು ತಬ್ಕೊಂಡು ಗೊಳೋ ಅಂತ ಅತ್ತರು. ಎಂಥ ಪರಿಸ್ಥಿತಿ ನಿಂದ ಆಗೋಯ್ತು, ನಿನ್ನ ಜೀವನ ಏನಿದು ಅಂದ್ಬಿಟ್ಟು ಅತ್ರು ನಮ್ಮ ತಂದೆ ನನ್ನ ಹಿಡ್ಕೊಂಡು. ಹುಲಿ ಹೊಟ್ಟೆ ಒಳಗಡೆ ಇಲಿ ಹುಟ್ಟಿದ್ಯಲ್ಲ ನೀನು, ನಿನ್ನ ಜೀವನ ಇಷ್ಟೇನಾ ಅಂತ ಅಂದಾಗ ನಾನು ಏನೂ ಮಾತಾಡಲಿಲ್ಲ. ಅವಾಗ ನಾನು ನನ್ನ ಜೀವನ ಇಷ್ಟೇ ಅಪ್ಪ, ನಾನು ಹಿಂಗೆ ಆಗೋಗಿದ್ದೀನಪ್ಪ ಅಂತ ಅಂದಾಗ, ಅವತ್ತಿಂದನೂ ಕೂಲಿ ಮಾಡ್ಕೊಂಡು ತಿಂತಾಯಿದ್ದೀವಿ, ಇವತ್ತು ಕೂಲಿ ಮಾಡ್ಕೊಂಡು ತಿನ್ನೋಣ ಬಾ ಅಂತ ನಮ್ಮ ತಂದೆಗೆ ಹೇಳಿದ್ರು. ಊರವ್ರೆಲ್ಲರೂ ಕೂಡ ಊರು ಹಾಳು ಮಾಡಿಬಿಡ್ತಾನೆ ಇವನು, ಊರಲ್ಲಿ ಕೆಟ್ಟ ಹೆಸ್ರು ತರ್ತಾನೆ, ಊರಿಗೆ ಅವಮಾನ ಮಾಡ್ತಾನೆ ಅಂದ್ಬಿಟ್ಟು ಗಂಡಸಾಗಿ ಹೆಂಗಸಾಗಿದ್ದಾರೆ ಏನೇನೋ ಮಾತುಗಳು ನನಗೆ ಅವಮಾನ ಮಾಡಿದ್ರು. ಬಟ್ ಆದರೆ ಡಾಕ್ಟ್ರೇಟ್ ಅವಾರ್ಡ್ ತೊಗೊಂಬಂದಾಗ ನಮ್ಮೂರಲ್ಲಿ ಎಷ್ಟೋ ಜನ ಖುಷಿಪಟ್ಟರು, ತುಂಬ ಜನ ಹೆಮ್ಮೆ ಪಟ್ಟರು. ಇವತ್ತು ನಾನು ಮಾಡ್ತಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳನ್ನ ನೋಡಿ, ಇವತ್ತು ನಾನು ಮಾಡ್ತಿರ್ತಕ್ಕಂಥ ಸೇವೆಗಳನ್ನ ನೋಡಿ, ಪೂಜೆ ಪುನಸ್ಕಾರಗಳನ್ನ ನೋಡಿ, ನಮ್ಮೂರಲ್ಲಿ ಜಾತ್ರೆ ಕಾರ್ಯಕ್ರಮಗಳು ಮಾಡಿ ಎಷ್ಟೋ ಜನ ನಮ್ಮೂರಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನನ್ನ ಮುಂದೆ ಬಂದು ಮಾತಾಡಿಲ್ಲ ಅಂದ್ರೆ ಹಿಂದೆಗಡೆ ನನ್ನ ಬೆನ್ನು ತೊಡ್ತಾರೆ, ನಮ್ಮ ತಂದೆ ಇದ್ದಿದ್ರು ಹೀಗೆ ಅಲ್ವಾ ಅಂದ್ಬಿಟ್ಟು. ಅವತ್ತಿನಿಂದಲೇ ನನ್ನ ತಾಯಿ ಜೊತೆ ಬೆಳೆದಿರೋಳು ಕಡಿಮೆ, ತಂದೆ ಜೊತೆಲೇ ಜಾಸ್ತಿ ಬೆಳೆದಿದ್ದೀನಿ ನಾನು.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ renuka devi yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ renuka devi yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.